ನೋಡಿ, ಮೈಸೂರಿನಲ್ಲಿ ರಾಜ್ಯಪಾಲರು ಬರ್ತಾರೆ ಅಂತ ಅಂದಿದ ತಕ್ಷಣ ಇಡೀ ಮೈಸೂರು ಸಿಟಿ ಒಳಗಡೆ ಯಾರೂ ಅಲೋ ಇಲ್ಲ. ಎಲ್ಲಾ ಹೊರಗಡೆ ರೋಡ್ಗಳನ್ನ ಕನೆಕ್ಟಿವಿಟಿ ಮಾಡ್ಕೊಂಡು ಓಡಾಡುವಂತ ಪರಿಸ್ಥಿತಿ ಬಂದಿದೆ. ಅವರು ಏರ್ಪೋರ್ಟ್ ಅಲ್ಲಿ ಬಂದು ಲ್ಯಾಂಡ್ ಆಗ್ತಾರಂತೆ. ಲ್ಯಾಂಡ್ ಆದ್ಮೇಲೆ ಮೈಸೂರು ಸಿಟಿ ಒಳಗಡೆ ಹೋಗ್ತಾರಂತೆ. ಈ ಮೈಸೂರು ಸಿಟಿ ಒಳಗಡೆ ಹೋಗೋದಿಕ್ಕೆ ಅವರು ಟೈಮಿಂಗ್ಸ್ ಕೊಟ್ಟಿರುವಂತದ್ದು 4 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ. ಹಂಗಂದ್ರೆ 2 ಗಂಟೆಗಳ ಕಾಲ ಫುಲ್ ಟ್ರಾಫಿಕ್ ಜಾಮು. ಔಟ್ ಸೈಡ್ ಬರೋರ್ಗೆ ಹೋಗೋರ್ಗೆ ಮೈಸೂರಲ್ಲಿ ಯಾರಿಗೂ ಎಂಟ್ರಿ ಇಲ್ಲ. ನನ್ಗೆ ಒಂದು ಕ್ವಶನ್ ಏನಪ್ಪಾ ಅಂತ ಅಂದ್ರೆ, ರಾಜ್ಯಪಾಲರು ಈ ತರ ಜನಗಳನ್ನ ಹತ್ರಕ್ಕೆ ಸೇರಿಸ್ಕೊಳ್ದಂಗೆ ಓಡಾಡ್ತಾರೆ ಅನ್ನೋದಾದ್ರೆ ಅವರು ಮನೆ ಹತ್ರ ಯಾವ್ದು ಮನೆಗಳಿಲ್ವಾ? ಮತ್ತೆ ರಾಜ್ಯಪಾಲರಿಗೆ ಏನು ಜನಗಳು ಹತ್ರದಲ್ಲೇ ಓಡಾಡಬಾರ್ದು ಅನ್ನೋದಾದ್ರೆ ಇವಾಗ ಈ ಜನಗಳ ಕಷ್ಟನ ಹೇಗೆ ಅರ್ಥ ಮಾಡ್ಕೋತಾರೆ? ಅವ್ರಿಗೆ ಏನ್ ಗೊತ್ತಾಗುತ್ತೆ? ಇವಾಗ ಜೀರೋ ಟ್ರಾಫಿಕ್ ಅಲ್ಲಿ ಓಡಾಡ್ತಾರೆ. ಸಾಮಾನ್ಯ ಜನಗಳಿಗೆ ಟ್ರಾಫಿಕ್ ಇರುತ್ತೆ, ಎಲ್ಲೋ ಒಂದ್ ಕಡೆ ಅಪಾಯ ಆಗುವಂತ ರೋಡ್ಗಳಿರ್ತವೆ, ಹಂಪ್ಸ್ಗಳಿರ್ತವೆ, ಹಳ್ಳ ಗುಂಡಿ ರೋಡ್ ಇರ್ತವೆ, ಸರಿಯಾಗಿ ರೋಡಿನ ವ್ಯವಸ್ಥೆ ಇರಲ್ಲ, ಟಾರ್ ಹಾಕಿರಲ್ಲ. ಇಂಥವೆಲ್ಲ ಪರಿಸ್ಥಿತಿಗಳು ರಾಜ್ಯಪಾಲರುಗಳಿಗೆ ಗೊತ್ತೇ ಆಗೋದಿಲ್ಲ. ಈ ತರ ಜೀರೋ ಟ್ರಾಫಿಕ್ ಅಲ್ಲಿ ಕರ್ಕೊಂಡೋದ್ರೆ ಮತ್ತೆ ಹೆಜ್ಜೆ ಹೆಜ್ಜೆಗೆ ಎಲ್ಲ ಪೊಲಿಟಿಕ್ಸ್. ಹಂಗಂದ್ರೆ ಇಡೀ ಮೈಸೂರಲ್ಲಿ ಅಕ್ಕಪಕ್ಕದಲ್ಲಿ ಇರುವಂತ ಎಲ್ಲಾ ಪೊಲೀಸರ್ನು ಕರ್ಸಿದ್ದಾರೆ. ಇಷ್ಟು ಜನ ಪೊಲೀಸರ್ಗೆ ಪೇಮೆಂಟ್ ಏನಾಯ್ತು, ಆ ಟೈಮಿಂಗ್ಸ್ ಏನಾಯ್ತು? ಹಂಗಂದ್ರೆ ನನ್ಗೆ ಒಂದ್ ಅರ್ಥ ಆಗ್ತಾ ಇಲ್ಲ. ಈ ರಾಜ್ಯಪಾಲರುಗಳನ್ನ ಜನಗಳೇ ಆಯ್ಕೆ ಮಾಡಿ ಕೂರ್ಸಿರ್ಬೇಕಾದ್ರೆ ಜನಗಳಿಗೆ 2 ಅವರ್ ತೊಂದ್ರೆ ಕೊಟ್ಟು ಇವ್ರು ಓಡಾಡೋದಾದ್ರೆ ಇವ್ರು ಯಾಕೆ ದೊಡ್ಡ ದೊಡ್ಡ ಅಧಿಕಾರದಲ್ಲಿರ್ತಾರೆ? ಅಧಿಕಾರ ಸಿಕ್ಕಿದ ತಕ್ಷಣ ಜನಗಳೆಲ್ಲ ದೂರ ಇರ್ಬೇಕಾ? ಹಂಗಂದ್ರೆ ಹತ್ರಕ್ ಹೋಗಂಗೆ ಇಲ್ವಾ, ಮಾತಾಡ್ಸಂಗಿಲ್ವಾ? ಬೇಡಪ್ಪ, ಮಾತಾಡ್ಸೋದು ಬೇಡ, ನೋಡೋದು ಬೇಡ, ಅವ್ರ ಪಾಡ್ಗೆ ಅವ್ರ ಕೆಲ್ಸ ಮಾಡ್ಕೊಂಡಿರ್ಲಿ, ನಮ್ ಪಾಡಿಗೆ ನಾವ್ ರೋಡಲ್ಲಿ ಹೋಗ್ತೀವಿ ಅಂತ ಅಂದ್ರೆ ಅದಕ್ಕೂ ಕೂಡ ಬಿಡಲ್ಲ. ನೋಡಿ, ಇದು ಮೈಸೂರು ಹೈವೇ ರೋಡ್ನೇ ಬ್ಲಾಕ್ ಮಾಡ್ಕೊಂಡು, ಹಂಗಂದ್ರೆ ನಿಮ್ಗೆ ಗೊತ್ತು ಇಲ್ಲಿ ಮೈಸೂರಲ್ಲಿ ಏರ್ಪೋರ್ಟ್ ಇರುವಂತದ್ದೇ ಹೈವೇ ರೋಡ್ ಅಲ್ಲಿ ರೈಟ್ ಸೈಡ್ಗೆ. ಆ ಅಂತ ಹೈವೇ ರೋಡ್ನೇ ಬ್ಲಾಕ್ ಮಾಡ್ಕೊಂಡು ಕನೆಕ್ಟಿವಿಟಿ ಆಗಿ ಓಡಾಡಿ ಅಂತ ಹೇಳಿ ಎಲ್ಲಾರ್ನೂ ಕಳಿಸ್ತಾ ಇದಾರೆ. ಬೆಂಗಳೂರಿಂದ ಹೋದವ್ರನ್ನೂ ಕಳಿಸ್ತಾ ಇದಾರೆ, ಆ ಕಡೆಯಿಂದ ಕೇರಳ ಕಡೆಯಿಂದ ಬರುವಂತ ಗಾಡಿಗಳನ್ನು ಯಾವ್ದನ್ನು ಬಿಡ್ತಾ ಇಲ್ಲ ಸಿಟಿ ಒಳಗೆ. ಈ ತರದೊಂದು ಪರಿಸ್ಥಿತಿಯಲ್ಲಿ 2-2 ಅವರು, ಅದು ಇವತ್ತೊಂದಿನ ಅಲ್ವಂತೆ. ಇವತ್ತು 4 ಗಂಟೆಗೆ ಅವರು ಲ್ಯಾಂಡ್ ಆಗಿರೋದು, 6 ಗಂಟೆಗೆ ಸಿಟಿ ಒಳಗಡೆ ಹೋಗ್ತಾರೆ. ಹಂಗಂದ್ರೆ 2 ಅವರ್ಗಳ ಟೈಮ್ ಕೊಟ್ಟಿದಾರಂತೆ ಅವ್ರಿಗೆ. ಅದಾದ್ಮೇಲೆ ಬೆಳಿಗ್ಗೆ 9 ಗಂಟೆಯಿಂದ ಮತ್ತೆ ಇವರು ಏರ್ಪೋರ್ಟ್ ಬರೋವರೆಗೂನು ಇದೇ ಪರಿಸ್ಥಿತಿ ಇರುತ್ತೆ. ಹಾಗಂದ್ರೆ ಮಧ್ಯದಲ್ಲಿ ಬಿಡ್ತಾರೆ, 6 ಗಂಟೆ ಮೇಲೆ ಇವ್ರು ಸಿಟಿ ಎಂಟ್ರಿ ಆದ್ಮೇಲೆ ಎಲ್ಲಾರನು ಬಿಡ್ತಾರೆ. ಅದಾದ ನಂತರ ತಿರ್ಗಾ ಬೆಳಿಗ್ಗೆ 9 ಗಂಟೆಯಿಂದ ಇದೇ ಪರಿಸ್ಥಿತಿ ಇರುತ್ತಂತೆ. ಇದು ಇವತ್ತು ನಾಳೆ ಮೈಸೂರಿನ ಪರಿಸ್ಥಿತಿ. ಮುಂಚೆ ಒಂದಿನ ಬೆಂಗಳೂರು ಟು ಮೈಸೂರು ಹೈವೇಯಲ್ಲಿ ಬರ್ಬೇಕಾದ್ರೂ ರಾಜ್ಯಪಾಲರು ಬರ್ತಾರೆ ಅಂತ ಬೆಂಗಳೂರು ಟು ಮೈಸೂರು ಹೈವೇನೆ ಅರ್ಧ ಬ್ಲಾಕ್ ಮಾಡಿ ಎಲ್ಲಾರನು ಸರ್ವಿಸ್ ರೋಡ್ ಅಲ್ಲಿ ಕಳಿಸ್ಬಿಟ್ಟು ಇವ್ರನ್ನ ಹೈವೇಯಲ್ಲಿ ಜೀರೋ ಟ್ರಾಫಿಕ್ ಅಲ್ಲಿ ಕಳ್ಸಿದ್ರು. ದಯವಿಟ್ಟು ಇದನ್ನೇನಾದ್ರೂ ರಾಜ್ಯಪಾಲರು ನೋಡಿದ್ರೆ ನಾನು ಹೇಳೋದು ಒಂದೇ ವಿಚಾರ, ದಯವಿಟ್ಟು ಜನಗಳಿಗೆ ತೊಂದರೆ ಕೊಟ್ಟು ಓಡಾಡಬೇಡಿ ಅನ್ನೋದೊಂದೇ ನನ್ನ ಒಂದು ವಿನಂತಿ. ಜನರಲ್ ಆಗಿ ಈ ತರ ಜನಗಳ ಪಕ್ಕದಲ್ಲಿ ಓಡಾಡಲ್ಲ, ಭಯ ಇದೆ ಅನ್ನೋದಾದ್ರೆ ನಾವು ಆರ್ಮಿಯವ್ರನ್ನ ನಾವು ಬಾರ್ಡರ್ ಅಲ್ಲೇ ಇಟ್ಟು ಕಾಯಿಸ್ತಾ ಇದೀವಿ. ಹಂಗಂದ್ರೆ ಯಾರು ಉಗ್ರರು ಒಳಗಡೆ ಬರಬಾರ್ದು, ಕೊಲೆ ಮಾಡೋರು ಬರಬಾರ್ದು ಅಂತ ಅಷ್ಟು ಭಯ ಇರೋರು ಇವಾಗ ಟೆಕ್ನಾಲಜಿ ಪ್ರಕಾರ ಎಲ್ಲ ಬುಲೆಟ್ ಪ್ರೂಫ್ ಕಾರ್ಗಳು ಬಂದಿದೆ. ಅಂತ ಸೇಫ್ಟಿ ಕಾರ್ಗಳಲ್ಲಿ ಓಡಾಡೋದು ಬಿಟ್ಟು ಈ ತರ ಜನಗಳಿಗೆ ತೊಂದರೆ ಕೊಟ್ಕೊಂಡು ಓಡಾಡೋದು ಎಷ್ಟು ಮಟ್ಟಕ್ಕೆ ಸರಿ ಇರುತ್ತೆ? ಎಲ್ಲಾರ ಟೈಮು ಒಂದೇ ತರ ಇರಲ್ಲ ಅಲ್ವಾ? ಒಬ್ಬೊಬ್ರಿಗೆ ಏನೇನಾದ್ರೂ ಕಷ್ಟ ಇರುತ್ತೆ, ಹೋಗ್ಬೇಕಾಗಿರುತ್ತೆ, ಬರ್ಬೇಕಾಗಿರುತ್ತೆ. ಅಂತದಕ್ಕೆ ತೊಂದರೆ ಕೊಡಬಾರ್ದಲ್ವಾ? ಆದಷ್ಟು ಇದನ್ನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ.